ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಭರ್ಜರಿ ಬ್ಯಾಚುಲರ್ಸ್ ಭರ್ಜರಿ ಬ್ಯಾಚುಲರ್ಸ್ ಸೂಪರ್ ಡೂಪರ್ ಆಗಿತ್ತು. ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋ ಏನಿದೆ ನೆಕ್ಸ್ಟ್ ಲೆವೆಲಲ್ಲಿತ್ತು. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರ್ ಡೂಪರ್ ಆಗಿತ್ತು. ಯಾರಾದರೂ ಭರ್ಜರಿ ಬ್ಯಾಚುಲರ್ಸ್ ಒಂದು ರಿಯಾಲಿಟಿ ಶೋನ ಜೀ ಕನ್ನಡದಲ್ಲಿ ನೋಡಿದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಓಕೆ, ಅದ್ರ ಬಗ್ಗೆ ನಾನು ಆಯಿತಾ ನನ್ನ ಒಪಿನಿಯನ್ನು ಆಯಿತಾ ರಿವ್ಯೂ ಮಾಡೋದಕ್ಕಿಂತ ಮುಂಚೆ ನಾನು ಕೆಲವೊಂದು ಮಾತುಗಳನ್ನ ನಿಮ್ಗೆ ಹೇಳ್ಬಿಡ್ತೀನಿ. ನೋಡಿ, ಬಿಗ್ ಬಾಸ್ ಕನ್ನಡ ಸೀಸನ್ ಟೆನ್ನಲ್ಲಿ ನಮ್ಮ ದ್ರೋಣ್ ಪ್ರತಾಪ್ ಅವರಿದ್ದು, ಸರಿನಾ? ದ್ರೋಣ್ ಪ್ರತಾಪ್ ದ್ರೋಣ್ ದ್ರೋಣ್ ಪ್ರತಾಪ್ ಅವರು ಕೂಡ ಭರ್ಜರಿ ಬ್ಯಾಚುಲರ್ಸಲ್ಲಿ ಒಬ್ಬ ಟಿ ಆರ್ ಪಿ ತಂದುಕೊಡುವಂತಹ ಕಂಟೆಸ್ಟೆಂಟು ನಮ್ಮ ದ್ರೋಣ್ ಪ್ರತಾಪ್ ಅವರು. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ಏನು ಜೀ ಕನ್ನಡದವರು ನಮ್ಮ ದ್ರೋಣ್ ಪ್ರತಾಪ್ ಅವ್ರನ್ನ ತಗೊಂಡಿದ್ದವರು ತಗೊಂಡಿದ್ದಾರೆ ಅಂತಂದರೆ ಭರ್ಜರಿ ಬ್ಯಾಚುಲರ್ಸಿಗೆ ಸುಮ್ಮನೆ ತಗೊಂಡಿಲ್ಲ, ಒಳ್ಳೆ ಟಿ ಆರ್ ಪಿ ಬರುತ್ತೆ ಅಂತಲೇ ತಾನೇ ದ್ರೋಣ್ ಪ್ರತಾಪ್ ಅವ್ರನ್ನ ತಗೊಂಡಿರೋದು ಜೀ ಕನ್ನಡದವರು. ಹ್ಞೂ ಯೋಚನೆ ಮಾಡಿ ಆಯಿತಾ. ಶೋ ನಡೆಯುತ್ತೆ, ಶೋ ನಡೆದಾಗ ಭರ್ಜರಿ ಬ್ಯಾಚುಲರ್ ಶೋ ನಡೆಯುತ್ತೆ. ಅದರಲ್ಲಿ ನಮ್ಮ ರವಿಚಂದ್ರನ್ ಸರ್ ಅವರು ಒಂದು ತಮಾಷೆಗೆ ಹೇಳಿದಂತಹ ಮಾತುಗಳನ್ನ, ತಮಾಷೆಗೆ ಅಂದರೆ ದ್ರೋಣ್ ಪ್ರತಾಪ್ ಅವ್ರನ್ನ ಒಂದು ತಮಾಷೆಯಾಗಿ ರೇಗಿಸಿದ್ದನ್ನು ನೀವು ದೊಡ್ಡದಾಗಿ ಟ್ರೋಲ್ ಮಾಡ್ಕೊಂಡು ದ್ರೋಣ್ ಪ್ರತಾಪ್ ಅವರಿಗೆ ಸ್ಟೇಜ್ ಮೇಲೆ ಆಯ್ತಾ ಬಾಯಿಗೆ ಬಂದಂಗೆ ಬೈದ ರಚಿತಾ ರಾಮ್ ಅವರು, ರವಿಚಂದ್ರನ್ ಸರ್ ಅವರು, ಹಾಗೆ ಹೀಗೆ. ನಾನು ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ದ್ರೋಣ್ ಪ್ರತಾಪ್ ಅಂತಂದರೆ ಹೆಂಗ ಹೆಂಗೆ ಆಗೋಗ್ಬಿಟ್ಟಿದೆ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಏನು ಬೇಕಾದರೂ ಹೇಳ್ಬೋದು, ಯಾರು ಏನು ಬೇಕಾದರೂ ಹೇಳ್ಬೋದು, ಏನು ಬೇಕಾದರೂ ಮಾತನಾಡ್ಬೋದು, ಆ ಥರ ಆಗೋಗಿದೆ. ಯೋಚನೆ ಮಾಡಿ, ಅಂಥ ಒಂದು big reality Bigg Boss Kannada season ಟೆನ್ನಲ್ಲಿ runner up ಆಗಿದ್ದಂತಹ ನಮ್ಮ ದ್ರೋಣ್ ಪ್ರತಾಪ್ ಅವರು ನಿಜವಾಗಲೂ ಕೂಡ ಯಾವುದೇ ಶೋಗೆ ಹೋದ್ರೂ, ಯಾವುದೇ ಒಂದು ರಿಯಾಲಿಟಿ ಶೋಗೆ ಹೋದ್ರೂ ಒಳ್ಳೆ ಟಿ ಆರ್ ಪಿ ಬರುತ್ತೆ. ಆ ಒಂದು ಟಿ ಆರ್ ಪಿ ನೋಡೇನೆ ತಾನೇ ಜೀ ಕನ್ನಡದವರು ನಮ್ಮ ದ್ರೋಣ್ ಪ್ರತಾಪ್ ಅವ್ರನ್ನ ತಗೊಂಡಿರೋದು ಭರ್ಜರಿ ಬ್ಯಾಚುಲರ್ಸ್ಗೆ. ಅಲ್ಲಿ ನಮ್ಮ ರವಿಚಂದ್ರನ್ ಸರ್ ಅವರು ಮತ್ತು ನಮ್ಮ ರಚಿತಾ ರಾಮ್ ಮೇಡಮ್ ಅವರು ತಮಾಷೆಗೆ ನಮ್ಮ ದ್ರೋಣ್ ಪ್ರತಾಪ್ ಅವ್ರ ಹತ್ರ ಸ್ವಲ್ಪ ಕೋಟ್ಲೆ ಕೊಟ್ಟಿದ್ದನ್ನ ದೊಡ್ಡದಾಗಿ ಆಯಿತಾ ಅದನ್ನು ಟ್ರೋಲ್ ಮಾಡೋಕ್ಕಾಗಲಿ, ಮತ್ತೆ ದ್ರೋಣ್ ಪ್ರತಾಪ್ ಅವ್ರನ್ನ ಏನೋ ಒಂಥರ ಯಾಕೆ ನನಗೆ ಒಂದು ವಿಷಯ ಅರ್ಥ ಆಗ್ತಾಯಿಲ್ಲ. ದ್ರೋಣ್ ಪ್ರತಾಪ್ ಕೂಡ ನಿಮ್ಮ ಮನೆ ಮಗ ಇದ್ದಂಗೆನೆ. ಪಾಪ ದ್ರೋಣ್ ಪ್ರತಾಪ್ ಏನು ಮಾತನಾಡಲ್ಲ ಅನ್ನೋದಕ್ಕೋಸ್ಕರವಾಗಿ ಹೆಂಗ್ ಬೇಕಂಗಂಗೆ ಹೇಳೋದಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ ಟೆನ್ನಲ್ಲಿ ಒಳ್ಳೆ ಟಿ ಆರ್ ಪಿ ತಂದುಕೊಟ್ಟಂತಹ ಒಬ್ಬ ಕಂಟೆಸ್ಟೆಂಟ್ ಯಾರಾದರೂ ಇದ್ದರೆ ಅದು ದ್ರೋಣ್ ಪ್ರತಾಪ್ ಅವರು. ಅಂತಹ ಒಬ್ಬ ಹುಡುಗನ್ನ ಏನೋ ಒಂದು ಆಯಿತಾ ಭರ್ಜರಿ ಬ್ಯಾಚುಲರ್ಸ್ ಅನ್ನೋ ಒಂದು ರಿಯಾಲಿಟಿ ಶೋಗೆ ಹೋಗಿದ್ದಾರೆ, ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿರುವಂಥದ್ದು. ಸ್ಯಾಟರ್ಡೆ ಸಂಡೇ ಅದು ಗ್ರ್ಯಾಂಡ್ ಲಾಂಚ್ ಕೂಡ ಆಯಿತು ಭರ್ಜರಿ ಬ್ಯಾಚುಲರ್ಸ್. ಅದರಲ್ಲಿ ಒಬ್ಬ ಕಂಟೆಸ್ಟೆಂಟ್ ಆಗಿದ್ದಾರೆ ನಮ್ಮ ದ್ರೋಣ್ ಪ್ರತಾಪ್ ಅವ್ರಿಗೆ ಜೋಡಿ ಆಗಿರೋರು ಯಾರಪ್ಪ ಅಂದರೆ ಸ ಇದು ಎಂಥದಪ್ಪ ಮಹಾನಟಿಯ ಗಗನ ಅವರು. ಗಗನ ಮತ್ತು ದ್ರೋಣ್ ಪ್ರತಾಪ್ ಅವರು ಆ ಜೋಡಿ ಏನಿದೆ ಸೂಪರ್ ಡೂಪರ್ ಆಗಿದೆ, ಫುಲ್ ಟ್ರೆಂಡಿಂಗಲ್ಲಿದೆ. ಅವರಿಬ್ಬರ ಒಂದು ಕಾಂಬಿನೇಷನ್ನು ಕೋರ್ಡಿನೇಷನ್ನು ತುಂಬ ಚೆನ್ನಾಗಿದೆ. ಸ್ಟೇಜ್ ಮೇಲೆ ದ್ರೋಣ್ ಪ್ರತಾಪ್ ಮತ್ತು ಗಗನ್ ಅವರು ಬಂದ ತಕ್ಷಣವೇ ನೋಡೋರಿಗೆ ಒಂಥರ ಹೊಸದಾಗಿತ್ತು, ಒಂದು ಪ್ರೆಸೆಂಟ್ ಆಗಿತ್ತು. ಅಂದರೆ ನಮ್ಮ ಗಗನ ಅವರು ದ್ರೋಣ್ ಪ್ರತಾಪ್ ಅವ್ರನ್ನ ಒಂದು ಏನಂದರೆ ಮೇಕ್ ಓವರ್ ಅಂದ್ರೆ ಅಂದರೆ ಅವರಿಗೆ ಪೆಡಿಕ್ಯೂರ್ ಎಲ್ಲ ಮಾಡಿಸಿ ನೀಟಾಗಿ ಹೇರ್ ಕಟ್ ಎಲ್ಲ ಮಾಡಿಸಿ ಅವ್ರನ್ನ ಒಂದು ಗ್ರೂಮ್ ಮಾಡಿದ್ದಿದೆಯಲ್ವ ನಮ್ಮ ಗಗನ ದ್ರೋಣ್ ಪ್ರತಾಪ್ ಅವ್ರನ್ನ, ಅದು ನೋಡೋಕೆ ಸೂಪರ್ ಡೂಪರ್ ಆಗಿತ್ತು. ಅವರಿಬ್ಬರು ಸ್ಟೇಜ್ ಮೇಲೆ ಬಂದ ತಕ್ಷಣನೇ ನಮ್ಮ ರವಿಚಂದ್ರನ್ ಸರ್ ಅವರು, ಅದೇ ರೀತಿ ನಮ್ಮ ರಚಿತಾ ರಾಮ್ ಅವರು, ರಚಿತಾ ರಾಮ್ ಅವರು ಅಂತೂ ಆಯ್ತು ಚೇರ್ ಮೇಲೆ ನಿಂತ್ಕೊಂಡು ಚಪ್ಪಾಳೆ ಎಲ್ಲ ತೊಟ್ರು, ಇದ್ದು ಇದ್ದು ಪ್ರತಾಪ್ ಅಂದರು. ರವಿಚಂದ್ರ ಸರ್ ಅವ್ರು ಕಾಲು ಎಳೆದ್ರು ಅಷ್ಟೇನೆ. ಬಟ್ ನಾನು ಹೇಳ್ತಿರೋದೇನು ಗೊತ್ತಾ, ದ್ರೋಣ್ ಪ್ರತಾಪ್ ಅವರು ಯಾವ್ದಾರು ಒಂದು ಶೋಲ್ ಬರ್ತಿದ್ದಾರೆ ಅಂದರೆ ಅಟ್ಲೀಸ್ಟ್ ಅವ್ರನ್ನ ಎನ್ಕರೇಜ್ ಮಾಡಿ. ಅದು ಬಿಟ್ಟು ನೀವು ಅವ್ರನ್ನ ಆಯ್ತಾ ಸುಮ್ಮನೆ ಒಂದು ಇದಕ್ಕೋಸ್ಕರವಾಗಿ ಬಳಸ್ಕೋಬೇಡಿ, ಒಂದು ಲೈಕ್ಸು ಒಂದು ವ್ಯೂಸಿಗೋಸ್ಕರವಾಗಿ ಬಳಸ್ಕೋಬೇಡಿ. ಏಕೆಂದರೆ ತುಂಬ ಒಳ್ಳೆ ಮನುಷ್ಯ ಆಯಿತಾ ದ್ರೋಣ್ ಪ್ರತಾಪ್ ಅವ್ರಿಗಿರುವಂತಹ ಹೆಲ್ಪಿಂಗ್ ನೇಚರ್ ಏನಿದೆ ಅದು ನಿಜವಾಗ್ಲೂ ಯಾರಿಗೂ ಇರೋಕ್ಕೆ ಸಾಧ್ಯನೇ ಇಲ್ಲ. ಮೊನ್ನೆ ಸರಿಗಮಪದ ಒಬ್ಬರು ಸಿಂಗರ್ ಆಗಿದ್ದರು, ಅಂದರೆ ಬ್ಲೈಂಡ್ ಅವರು, ಅಕ್ಕ ತಂಗಿಯವರು ತೀರೋಗ್ತಾರೆ. ಅಕ್ಕ ಹೋಗಿ ಆಯಿತಾ ಆ ಮನೆಗೆ ಹೋಗಿ ಆ ಆ ಹೆಣ್ಮಗ್ಳಿಗೆ ಸಾಂತ್ವನ ಹೇಳಿ ಅವ್ರ ತಂಗಿಗೆ ಸ್ವಲ್ಪ ಹಣ ಕೊಟ್ಟು ಬರ್ತಾರೆ ನಮ್ಮ ದ್ರೋಣ್ ಪ್ರತಾಪ್ ಅವರು. ಅಂದರೆ ತುಂಬ ಹೆಲ್ಪಿಂಗ್ ನೇಚರ್ ಇದೆ ನಮ್ಮ ದ್ರೋಣ್ ಪ್ರತಾಪ್. ಹಾಗಾಗಿ ಪಾಪ ಅವ್ರು ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋಗೆ ಬಂದಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಗಗನ ಮತ್ತು ದ್ರೋಣ್ ಪ್ರತಾಪ್ ಅವ್ರ ಜೋಡಿ ಎಲ್ಲರಿಗೂ ಇಷ್ಟ ಆಗಿದೆ, ಸೂಪರ್ ಡೂಪರ್ ಆಗಿದೆ. ಅವ್ರ ಜೋಡಿ ಸ್ಟೇಜ್ ಮೇಲೆ ಬಂದ ತಕ್ಷಣ ನಮಗೆ ಒಂಥರ ನೋಡೋಕ್ಕೆ ಖುಷಿ ಆಯಿತು. ದಯವಿಟ್ಟು ದ್ರೋಣ್ ಪ್ರತಾಪ್ ಅವ್ರಿಗೆ ಮತ್ತು ಗಗನ್ ಅವರಿಗೆ ಆಯಿತಾ ಎನ್ಕರೇಜ್ ಮಾಡಿ ಆಯಿತಾ, ಅವ್ರಿಗೆ ಆಲ್ the best ಹೇಳಿ, ಅದೇ ರೀತಿ ಅವ್ರನ್ನ ಸಪೋರ್ಟ್ ಮಾಡಿ ಅಂತೀನಿ. ಓಕೆ, ಭರ್ಜರಿ ಬ್ಯಾಚುಲರ್ಸ್ದು ಏನಿದೆ ಈ ರಿಯಾಲಿಟಿ ಶೋ ಸೂಪರ್ ಡೂಪರ್ ಆಗಿದೆ. ಇದು ನಮ್ಮ ಜಡ್ಜ್ ಆಗಿರೋರು ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ರವಿಚಂದ್ರ ಅವರು ಮತ್ತು ಅದೇ ರೀತಿ ನಮ್ಮ ರಚಿತಾ ರಾಮ್ ಅವರು. ರಚಿತಾ ರಾಮ್ ಅವರು ಆಯಿತಾ ಎಲ್ಲ ಒಂದು ಕಂಟೆಸ್ಟೆಂಟ್ ಹತ್ರ ಅವ್ರು ಮಾತನಾಡೋ ರೀತಿ ನಡೆದುಕೊಂಡು ಅವ್ರಿಗೆ ತುಂಬ ಚೆನ್ನಾಗಿದೆ. ಅದೇ ರೀತಿ ನಮ್ಮ ಕ್ರೇಜಿ ಸ್ಟಾರ್ ರವಿಚಂದ್ರ ಅವರು ಅವರು ಸುಮ್ಮನೆ ಕಾಲೆಳೆಯೋದು, ಟಾಂಗ್ ಕೊಡೋದಷ್ಟೇ. ಪಾಪ ನಮ್ಮ ರವಿಚಂದ್ರನ್ ಸರ್ ಅವರು ಯಾವ ಸ್ಪರ್ಧಿಗಳಿಗೂ ಬೈಯಲ್ಲ ಅವರು, ಸುಮ್ಮನೆ. ಯಾಕೆಂದ್ರೆ ಒಬ್ಬ ಹಿರಿಯ ಕಲಾವಿದ ಯಂಗ್ ಸ್ಟಾರ್ಸ್ಗಳಿಗೆ ರೇಗ್ಸೋದಷ್ಟೇ, ಅದನ್ನ ಏನೋ ಬೈತಾರೆ ಅಂತ ತಿಳ್ಕೊಳೋವಷ್ಟು ಮಟ್ಟಕ್ಕೆ ನಮ್ಮ ರವಿಚಂದ್ರನ್ ಅವರು ಯಾವುದೇ ಒಂದು ಸ್ಪರ್ಧೆಗೆ ಬೈಯಲ್ಲ. ಓಕೆ, ನೆಕ್ಸ್ಟ್ ಯಾರಪ್ಪ ಈ ಭರ್ಜರಿ ಬ್ಯಾಚುಲರ್ಸ್ ಒಂದು ರಿಯಾಲಿಟಿ ಶೋ ಅಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಯಾರಪ್ಪ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ಸರಿಗಮಪ ಸುನಿಲ್. ಅಂದರೆ ಉತ್ತರ ಕರ್ನಾಟಕದ ಹುಲಿ ಆಯಿತಾ, ಸರಿಗಮ ಪದಲ್ಲಿ ಆಯಿತಾ ನಮ್ಮ ಸುನಿಲ್ ಅವರು ಆಯಿತಾ ಪಾರ್ಟಿಸಿಪೇಟ್ ಮಾಡಿದ್ರು. ಒಳ್ಳೆ ಒಂದು ಸಿಂಗರು. ಅಂದರೆ ಸುನಿಲ್ ಅವರು ಮತ್ತು ಅರ್ಜುನ್ ಜನ್ಯ ಅವರ ಒಂದು ಮ್ಯೂಸಿಕಲ್ಲಿ ಚೆನ್ನಾಗಿ ಅವರು ಅವರ ಒಂದು ಮ್ಯೂಸಿಕಲ್ಲಿ ತುಂಬ ಹಾಡು ಹೇಳೋರು ಅವರು. ಅದ್ರ ಅದೇ ರೀತಿ ಎಲ್ಲ ಸ್ಟೇಜ್ ಸ್ಟೇಜ್ ಶೋಗಳಲ್ಲೂ ಕೂಡ ನಮ್ಮ ಸುನಿಲ್ ಅವರು ಹಾಡು ಹೇಳೋರು. ಅದೇ ರೀತಿ ಅವರು ನಮ್ಮ ಅರ್ಜುನ್ ಜನ್ಯ ಜೊತೆನೇ ತುಂಬ ವರ್ಷಗಳ ಕಾಲ ಟ್ರಾವೆಲ್ ಆದರೂ ಕೂಡ ನಿಜವಾಗ್ಲೂ ತುಂಬ ಒಳ್ಳೆಯ ಗಾಯಕ ನಮ್ಮ ಸುನಿಲ್ ಅವರೀಗ. ನಮ್ಮ ಸರಿಗಮಪದಲ್ಲಿದ್ದಂತಹ ನಮ್ಮ ಸುನಿಲ್ ಅವರು ಕೂಡ ಭರ್ಜರಿ ಬ್ಯಾಚುಲರ್ಸಲ್ಲಿ ಅವರು ಕೂಡ ಒಬ್ಬ ಕಂಟೆಸ್ಟೆಂಟ್ ಆಗಿದ್ದಾರೆ. ನನಗೆ ತುಂಬ ಇಷ್ಟ ಆಯಿತು. ಯಾಕೆಂದರೆ ಸುನಿಲ್ ನಿಜವಾಗ್ಲೂ ಕೂಡ ಒಳ್ಳೆ ಮುಗ್ಧ ಹುಡುಗನ ಥರ ಇರ್ತಾರೆ. ಈ ಒಂದು ಭರ್ಜರಿ ಬ್ಯಾಚುಲರ್ಸಲ್ಲಿ ಅವ್ರಿಗೆ ಜೋಡಿಯಾಗಿರುವಂತಹ ಹುಡುಗಿ ಇರ್ಬೋದು, ಅವರ ಒಂದು ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಅದಾದ ನಂತರ ನಿಮ್ಮೆಲ್ಲರಿಗೂ ಗೊತ್ತು ಹುಲಿ ಕಾರ್ತಿಕ್, ಯಾರು ಗೊತ್ತಿಲ್ಲ ಹೇಳಿ? ಹುಲಿ ಕಾರ್ತಿಕ್ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು. ಗಿಚ್ಚಿ ಗಿಲಿ ಗಿಲಿಯಲ್ಲಿ ಅಂದರೆ ಕಲರ್ಸ್ ಕನ್ನಡ ಅಂದರೆ ಸೂಪರ್ ಕಲರ್ ಸೂಪರ್ ಕಲರ್ ಆಗಿರ್ಬೋದು. ಅದೇ ರೀತಿ ಕಲರ್ಸ್ ಕನ್ನಡದಲ್ಲಿ ಗಿಚ್ಚಿ ಗಿಲಿ ಗಿಲಿ, ಮಜಾ ಭಾರತ, ಈ ಥರ ಕೆಲವೊಂದು ಆಯಿತಾ ಒಂದು ಕಾಮಿಡಿ ಶೋಗಳಲ್ಲಿ ಇದ್ದಂತಹ ನಮ್ಮ ಹುಲಿ ಅಂದರೆ ಹುಲಿ ಕಾರ್ತಿಕ್ ಅಂತಲೇ ಹೆಸರುವಾಸಿಯಾಗಿರುವಂಥ ನಮ್ಮ ಹುಲಿ ಕಾರ್ತಿಕ್ ಅವರು ಭರ್ಜರಿ ಬ್ಯಾಚುಲರ್ಸಲ್ಲಿ ಅವರು ಕೂಡ ಒಂದು ಕಂಟೆಸ್ಟೆಂಟ್ ಆಗಿದ್ದಾರೆ. ಅವರ ಒಂದು ಏನು ಅಂತ ಹೇಳ್ತಾರಲ್ಲ, ಅವರು ಅವರ ಪಾರ್ಟ್ನರ್ ಒಂದು ಕಾಂಬಿನೇಷನ್ ಚೆನ್ನಾಗಿದೆ, ನೋಡೋಕ್ಕೆ ಒಂಥರ ಪ್ರೆಸೆಂಟ್ ಆಗಿದೆ. ಯಾಕೆಂತಂದರೆ ಈ ಒಂದು ಏನು ರಿಯಾಲಿಟಿ ಶೋ ಏನಿದೆ ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋ ನೋಡುವಂಥವ್ರಿಗೆ ಒಂಥರ ಪ್ರೆಸೆಂಟ್ ಆಗಿದೆ. ಯುವಕ ಯುವತಿಯರ ಮನಸ್ಸನ್ನು ಗೆಲ್ಲುತ್ತೆ ಈ ರಿಯಾಲಿಟಿ ಶೋ ಅಂತೀನಿ. ಅಂದರೆ ಆ ಒಂದು ಜೋಡಿಗಳ ಮಾತುಕತೆ ಇರ್ಬೋದು, ಲವ್ ಹೇಟ್ ಪ್ರಪೋಸ್ ಮಾಡೋದು, ಅವೆಲ್ಲವೂ ಕೂಡ ಯುವಕ ಯುವತಿಯರ ಮನಸ್ಸನ್ನು ಗೆಲ್ಲುತ್ತೆ ಅಂತಲೇ ಹೇಳ್ಬೋದು. ಅದಲ್ಲದೆ ಆ ಪ್ರತಿಜ್ಞಾ ಪ್ರತಿಜ್ಞಾ ಅಂತಲೇ ಒಂದು ಹುಡುಗಿ ಇದರಲ್ಲಿದ್ಲು, ಅಂದರೆ ಈ ಪೇಟೆ ಹುಡುಗಿಯರ ಹಳ್ಳಿ ಲೈಫು ಏನಿದೆ ಅದು ಥರ್ಡ್ ಸೀಸನಲ್ಲಿ ಏನೋ ಇದ್ಲು ಆಯಿತಾ, ಅಭಿಜ್ಞಾನ ಏನೋ ಒಂದು ಹುಡುಗಿ, ಆ ಹುಡುಗಿ ಕೂಡ ನನಗೆ ತುಂಬ ಇಷ್ಟ ಆದ್ಲು. ಹೆಸರು ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ, ನೀವು ನನಗೆ ಕಮೆಂಟ್ ಮಾಡಿ. ಅದಲ್ಲದೆ ಮತ್ತೆ ಯಾರಪ್ಪ ಅಂತಂದರೆ ನಿನ್ನೂ ನನಗೆ ತುಂಬ ಇಷ್ಟ ಆಗಿದ್ದು ಯಾರು ಅಂತಂದರೆ ನನಗೆ ದ್ರೋಣ್ ಪ್ರತಾಪ್ ಗಗನ್ ಅವರು ಬೆಸ್ಟು. ಅವರಿಗೋಸ್ಕರವಾಗಿಯೇ ನಾನು ಬಿಗ್ ಬಾಸು ನಾನು ಪ್ರಥಮ್ಗೋಸ್ ಪ್ರತಾಪ್ಗೋಸ್ಕರ ಅಂದರೆ ದ್ರೋಣ ಪ್ರತಾಪ್ ಪ್ರತಾಪ್ಗೆ ನಾನು ಬಿಗ್ ಬಾಸ್ ಟೆನ್ನಲ್ಲಿ ಸಪೋರ್ಟ್ ಮಾಡಿದ್ದೆ. ಹಾಗಾಗಿ ದ್ರೋಣ್ ಪ್ರತಾಪ್ ಗಗನ್ ನನ್ನ ಭರ್ಜರಿ ಬ್ಯಾಚುಲರ್ಸ್ನ ಬೆಸ್ಟ್ ಜೋಡಿ, ಅವ್ರಿಗೆ ನನ್ನ ಸಪೋರ್ಟ್ ಯಾವಾಗಲೂ ಇದ್ದೇ ಇರುತ್ತೆ. ಅದೇ ರೀತಿ ನಮ್ಮ ಬುಲ ರಕ್ಷಾ ಬುಲೆಟ್ ಆಯಿತಾ, ಅವರು ಅವರ ಜೋಡಿ ಕೂಡ ತುಂಬ ಚೆನ್ನಾಗಿದೆ. ಅದಾದಮೇಲೆ ಮತ್ತೆ ನೆಕ್ಸ್ಟು ಜೋಡಿ ಯಾರ್ದಪ್ಪ ಅಂತಂದರೆ ಇನ್ನೂ ಒಂದು ನಾಲ್ಕೈದು ಜೋಡಿಗಳಿದ್ದಾವೆ, ಅವ್ರ ಹೆಸರು ನನಗೆ ಕರೆಕ್ಟಾಗಿ ಹೇಳಕ್ಕೆ ಬರ್ತಾ ಇಲ್ಲ. ನಿಮಗೆ ಆ ಒಂದು ಜೋಡಿ ಅಂದರೆ ಭರ್ಜರಿ ಬ್ಯಾಚುಲರ್ಸಲ್ಲಿರುವಂತಹ ಅಷ್ಟು ಕಂಟೆಸ್ಟೆಂಟ್ಗಳು, ಅಷ್ಟು ಜೋಡಿಗಳಲ್ಲಿ ನಿಮ್ಮ ಫೇವ್ರೆಟ್ ಜೋಡಿ ಯಾರು ಕಮೆಂಟ್ ಮಾಡಿ. ಅದಲ್ಲದೆ ಭರ್ಜರಿ ಬ್ಯಾಚುಲರ್ಸು ಒಂದು ರಿಯಾಲಿಟಿ ಶೋ ಏನಿದೆ ಇದರಲ್ಲಿ ಫನ್ನು ಲವ್ವು ಎಲ್ಲವೂ ಇರುತ್ತೆ, ನೋಡೋಕ್ಕೆ ಮಾತ್ರ ಜಾಲಿಯಾಗಿರುತ್ತೆ. ನನ್ನ ಒಂದು ಅನಿಸಿಕೆ ಏನು ಅಂದರೆ ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋ ನಿಜವಾಗ್ಲೂ ಕೂಡ ಸಸ್ಟೈನ್ ಆಗುತ್ತೆ. ಅದು ನೋಡುವಂಥವರಿಗೆ ಒಂದು ಅಂತ ಮನಸ್ಸೊಳಗಡೆ ಇಳಿಯುತ್ತೆ. ಜನ ಸ್ಯಾಟರ್ಡೆ ಸಂಡೇ ಬಂದರೆ ಮಿಸ್ ಮಾಡದೆ ಭರ್ಜರಿ ಬ್ಯಾಚುಲರ್ಸ್ ಒಂದು ರಿಯಾಲಿಟಿ ಶೋನ ಜೀ ಕನ್ನಡದಲ್ಲಿ ನೋಡ್ತಾರೆ ಅಂತ ನನಗನ್ನಿಸ್ತದೆ. ಯಾಕೆಂದರೆ ನಾನು ನೋಡಿದ ಮಟ್ಟಿಗೆ ಶೋ ಎಲ್ಲೂ ಕೂಡ ಬೋರ್ ಹೊಡ್ಸಲ್ಲ, ತುಂಬಾ ಚೆನ್ನಾಗಿ ಟೇಕಪ್ ತಗೊಂಡಿದೆ. ಹಾಗಾಗಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಗೆ ಯಾರ್ಯಾರಿಗೆ ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋ ಇಷ್ಟ ಆಗಿದೆ ದಯವಿಟ್ಟು ಕಮೆಂಟ್ ಮಾಡಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.